ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾಕಂದರೆ ಲಾಸ್ಟ್ ನಿಮಗೆ 3 ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಆ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ನಾವು GPSTR 2019ರಲ್ಲಿ ನಡೆದ ಪತ್ರಿಕೆ 2ರಲ್ಲಿ ಕೇಳಿರುವಂಥ ಸಮಾಜ ವಿಜ್ಞಾನದ ಬಹು ಆಯ್ಕೆ ಪ್ರಶ್ನೋತ್ತರದ ಭಾಗವನ್ನು ಮುಂದುವರಿಸೋಣ. ಪ್ರಶ್ನೆ ಬಂದ್ಬಿಟ್ಟು 22ನೇ ಪ್ರಶ್ನೆ, ಕ್ರಿಮಿಲೇಯರ್ ಎಂಬ ಪರಿಕಲ್ಪನೆಯನ್ನು ಮೊದಲು ಬಳಸಿದ ಆಯೋಗ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. 4 ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ಉತ್ತರ ಬಂದ್ಬಿಟ್ಟು 3, ಸಂತಾನಂ ಆಯೋಗ. 23ನೇ ಪ್ರಶ್ನೆ, 2001ರ ಜನಗಣತಿಯ ಪ್ರಕಾರ ಬಿಮಾರು ರಾಜ್ಯಗಳ ಸರಿಯಾದ ಆಯ್ಕೆ. ಈ ಬಿಮಾರು ಎಂಬ ಶಬ್ದದಲ್ಲಿಯೇ ಆ ರಾಜ್ಯಗಳ ಹೆಸರು ಅದಾವು. ನಿಮಗೆ ಆ ಹಿಂಗೆ ಇದು ಅಕ್ಷರ ಮೂಲಕ ನೀವು ರಾಜ್ಯಗಳನ್ನು ನೆನ್ಪಿಟ್ಕೋತಾ ಓದಿದರೆ ಈ ಪ್ರಶ್ನೆಗೆ ಈಸಿಯಾಗಿ ನೀವು ಉತ್ತರವನ್ನು ಕೊಡಬಹುದು. ನೋಡ್ರಿ, ಇಲ್ಲಿ ನಾನು ಬರೆದಿದ್ದೇನೆ. ಬಿ ಅಂದರೆ ಬಿಹಾರ, BA ಅಂದರೆ ಮಧ್ಯಪ್ರದೇಶ, R ಅಂದರೆ ರಾಜಸ್ಥಾನ, U ಅಂದರೆ ಉತ್ತರ ಪ್ರದೇಶ. ಈ ರೀತಿ ನಿಮ್ಗೆ ಗೊತ್ತಿರಬೇಕು. ಈ ರೀತಿ ಗೊತ್ತಿತ್ತಪ್ಪ ಅಂದರೆ ಉತ್ತರ ಬಿ, ಸರಿಯಾದ ಉತ್ತರ ಬಿ ಆಗುತ್ತೆ. 24ನೇ ಪ್ರಶ್ನೆ, ಇವುಗಳಲ್ಲಿ ಸಣ್ಣ ಕೈಗಾರಿಕೆಗಳ ಬಿಕ್ಕಟ್ಟಿಗೆ ಕಾರಣವಾಗಿರುವ ಸರಿಯಾದ ಅಂಶಗಳೆಂದರೆ? ಸಣ್ಣ ಕೈಗಾರಿಕೆಗಳು ಬಿಕ್ಕಟ್ಟಂದರೆ ಬಿಕ್ಕಟ್ಟಿಗೆ ಕಾರಣವಾಗುವ ಅಂಶಗಳು ಅಂದ್ರೆ ಸಣ್ಣ ಕೈಗಾರಿಕೆಗಳಿಗೆ ಪರಿಣಾಮವಾಗುವಂಥ ಕಾರಣಗಳು ಯಾವಪ್ಪ ಅಂದರೆ ಕಡಿಮೆ ತಾಂತ್ರಿಕ ಕೌಶಲ್ಯ ಮತ್ತು ಹಣಕಾಸಿನ ಸಮಸ್ಯೆ, ಸೂಕ್ತ ಕಚ್ಚಾ ವಸ್ತುಗಳ ಅಲಭ್ಯತೆ ಇರುವುದರಿಂದ ಈ ಸಣ್ಣ ಕೈಗಾರಿಕೆಗಳು ಬಿಕ್ಕಟ್ಟಿಗೆ ಬಂದಿವೆ ಅಂತ ಉತ್ತರ ಆಗ್ತದೆ. ಇದು ಉತ್ತರ ಬಂದ್ಬಿಟ್ಟು ಬಿ. 25ನೇ ಪ್ರಶ್ನೆ, ಆಯವ್ಯಯದಲ್ಲಿ ವಿತ್ತೀಯ ಕೊರತೆಗೆ ಸರಿಯಾದ ವಿವರಣೆ ಅಂದರೆ ಹಿಂಗಂದ್ರೆ ಏನು, ಇದು ಯಾವ ಕೆಳಗಿನ ಹೇಳಿಕೆಗೆ ಯಾವ ಹೇಳಿಕೆ ಸರಿಯಾಗುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಈ ಪ್ರಶ್ನೆ 10ನೇ ತರಗತಿ ಭಾಗ 2 ಅಧ್ಯಾಯ 31ರಲ್ಲಿ ವಿವರವಾಗಿ ಅದು ಇದು ಉತ್ತರ. ಈ 10ನೇ ತರಗತಿ ಭಾಗ 2ರೊಳಗೆ ನೋಡ್ರಿ, 31ನೇ ಅಧ್ಯಾಯದೊಳಗೆ ಈ ಪ್ರಶ್ನೆಗೆ ಉತ್ತರ ಸಿಗ್ತದೆ. ಮತ್ತು ಈ 4 ಆಪ್ಷನ್ಸ್ಗಳ ಉತ್ತರನೂ ಅಲ್ಲೇ ಸಿಗುತ್ತೆ ನಿಮಗೆ. ಯಾಕಂದ್ರೆ ಯಾವ ರೀತಿ ಓದ್ಬೇಕಂದ್ರೆ 4 ಆಪ್ಷನ್ಸ್ಗಳಲ್ಲಿ ನಮ್ಗೆ 4 ಆಪ್ಷನ್ಸ್ ಉತ್ತರ ಗೊತ್ತಿತ್ತಪ್ಪ ಅಂದ್ರೆ ಕೇಳಿರುವ ಪ್ರಶ್ನೆದು ಉತ್ತರ ಯಾವ್ದಂಥೇಳಿ ಪಟ್ಟನ ನಮಗೆ ಗೊತ್ತಾಗ್ಬಿಡ್ತದೆ. ಅದಕ್ಕೆ ನಾವು 3 ಆಪ್ಷನ್ಗಳನ್ನು ಒಡೆದು ಹಾಕುವಂಥ ಕಲೆಯನ್ನು ನಾವು ಕಲಿಬೇಕು. ಅಂದ್ರೆ ಅತಿ ಹೆಚ್ಚು ಅಂಕಗಳನ್ನು ಬಹು ಆಯ್ಕೆಯಲ್ಲಿ ನಾವು ಗಳಿಸ್ಬಹುದು. ಅಂದ್ರೆ ಇವು 4 ಆಪ್ಷನ್ಸ್ ಇರ್ತಾವೆ ನೋಡು, ಈ 4 ಆಪ್ಷನ್ಸ್ ಉತ್ತರ ನಮಗೆ ಗೊತ್ತಿರ್ಬೇಕು. ಅಂದಾಗ ಮಾತ್ರ ನಾವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಸರಿಯಾದ ಉತ್ತರವನ್ನು ನೀಡೋಕೆ ಆಗ್ತದೆ ನಮ್ಮ ಕೈಲೇ. ನೋಡಿರಿ, 25ನೇ ಪ್ರಶ್ನೆಗೆ ಉತ್ತರ ಬಿ, ಕಂದಾಯ ವರಮಾನ ಮತ್ತು ಸಾಲೇತರ ಬಂಡವಾಳ ವರಮಾನಗಳಿಗಿಂತ ಸರ್ಕಾರದ ಒಟ್ಟು ವೆಚ್ಚ ಹೆಚ್ಚಾಗುವುದು ಅಂಥೇಳಿ ಪ್ರಶ್ನೆ ಅದ. ನೋಡ್ರಿ, ಒಂದೊಂದು ಸ್ವಲ್ಪ ನಾವು ಬರ್ದೀನಿ ಹಿಂಗಂದ್ರೆ ಇದು ಮುಂಗಡ ಪತ್ರ ಅಂಥೇಳಿ. ಅದಕ್ಕೆ ನೀವು ಈ ಪುಸ್ತಕ ಇದನ್ನೇ ಹೇಳ್ಬಿಟ್ಟು ನಾನು 10ನೇ ತರಗತಿ ಭಾಗ 2ರೊಳಗದ ಒಂದು ಸಲ ನೋಡ್ಕೊರಿ ನೀವು 25ನೇ ಪ್ರಶ್ನೆಗೆ ಉತ್ತರ. ಸದ 26ನೇ ಪ್ರಶ್ನೆಯನ್ನು ನೋಡೋಣ. 26ನೇ ಪ್ರಶ್ನೆ, ಭಾರತದ ಯೋಜನೆಗಳ ಸಾಧನೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡಿರಿ ಅಂತ ಕೇಳಿದ್ದಾರೆ ಇಲ್ಲಿ. ಹೇಳಿಕೆ ರೂಪದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರಾಕತ್ತವೆ ಸದ. TETಗಾಗಲಿ GPSTRಗಾಗಲಿ ಒಂದು ವಾಕ್ಯದಲ್ಲಿ ಪ್ರಶ್ನೆಗಳನ್ನು ಕೇಳೋದನ್ನು ಬಹಳ ಕಡಿಮೆ ಮಾಡಿದ್ದಾರೆ, ಹೇಳಿಕೆ ರೂಪದಲ್ಲಿ ಕೊಡ್ತಾರೆ. ಯಾಕಂದ್ರೆ ಟೈಮ್ ನಮಗೆ ಟೈಮ್ ಸಾಲಂಗಿಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡೋಕೆ. ಎಷ್ಟೋ ಜನರದ್ದು ಪ್ರಶ್ನೆಗಳು ಉಳಿದು ಬಿಡ್ತಾವೆ, ಇನ್ನೂ ಟೈಮ್ ಮುಗಿದು ಬಿಟ್ಟಿರ್ತದೆ, ಪ್ರಶ್ನೆಗಳು ಇನ್ನೂ ಉಳಿದಿರ್ತಾವೆ. ಈ ಸಮಸ್ಯೆ ಆಗ್ತದೆ. ಅದಕ್ಕೆ ಏನು ಮಾಡ್ಬೇಕು ನಾವು, ವಿವರವಾಗಿ ಓದೋದ್ರಿಂದ ಏನಾಗ್ತದೆ ನಮಗೆ, ಎಂಥ ಹೇಳಿಕೆಗಳ ಪ್ರಶ್ನೆಗಳು ಕೇಳಿದ್ರು ಉತ್ತರವನ್ನು ಮಾಡ್ಬೋದು. ನೋಡಿರಿ, ಭಾರತದ ಯೋಜನೆಗಳ ಸಾಧನೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡ್ರಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಮೂಲ ಅನುಭೋಗಿ ಸರಕುಗಳು ಮತ್ತು ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿದೆ, ಇದು ಒಂದು ಸರಿಯಾದ. ಮತ್ತು ಶಿಕ್ಷಣ, ಆರೋಗ್ಯ, ವಸತಿ, ಸಾಮಾಜಿಕ ಮೂಲ ಸೌಕರ್ಯಗಳ ಅಭಿವೃದ್ಧಿಯಾಗುತ್ತದೆ. ಇವೆರಡು ಏನಪ್ಪ ಅಂದ್ರೆ ಭಾರತದ ಯೋಜನೆ ಸಾಧನೆಗೆ ಇವು ಸರಿಯಾದ ಹೇಳಿಕೆಗಳಾಗ್ತವು. ಈಗ ಮುಂದಿನ ಪ್ರಶ್ನೆ ನೋಡೋಣ. ಶಾಸನಬದ್ಧ ದ್ರವ್ಯತೆ ಅನುಪಾತಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು? ನೋಡ್ರಿ, ಮತ್ತೆ ಹೇಳಿಕೆ ಮೇಲೆ ಪ್ರಶ್ನೆ ಬಂತು. ಅದಕ್ಕೆ ಏನು ಮಾಡ್ರಿ, 6ರಿಂದ 10ನೇ ತರಗತಿ ಪುಸ್ತಕಗಳನ್ನು ಸರಿಯಾಗಿ ಒಂದು ಲೈನ್ ಬಿಡ್ಲಾರೆ ಚಂದಗನ ಓದ್ರಿ, ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೀವು ಮಾಡ್ಬೋದು. 50ಕ್ಕೆ 48 ಎಂಟರ ತನಕ ನೀವು ಮಾರ್ಕ್ಸನ್ನು ತಗೋಬಹುದು. ಉತ್ತರ ಬಂದ್ಬಿಟ್ಟು ಬಿ, ಬ್ಯಾಂಕುಗಳು ತಮ್ಮ ಒಟ್ಟು ಠೇವಣಿಗಳ ನಿರ್ದಿಷ್ಟಪಡಿಸಿದ ಪ್ರಮಾಣವನ್ನು ನಗದಾಗಿ ಇರಿಸಿಕೊಳ್ಳುವ ಪ್ರಮಾಣ ಅಂಥೇಳಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಸ್ಮಾರ್ಟ್ ಸಿಟಿ ಅಭಿಯಾನದ ಸರಿಯಾದ ಉದ್ದೇಶ. ಈ ಸ್ಮಾರ್ಟ್ ಸಿಟಿ ಅಭಿಯಾನವನ್ನು ಜಾರಿಗೆ ತರಲಾಕ ಏನು ಉದ್ದೇಶ ಇತ್ತು ಅಂತೇಳಿ ಪ್ರಶ್ನೆ ಕೇಳ್ಯಾರ. ಆನ್ಸರ್ ನೋಡ್ರಿ, ದೇಶಾದ್ಯಂತ 100 ನಗರಗಳನ್ನು ನಾಗರಿಕ ಸ್ನೇಹಿಯಾಗಿ ಮತ್ತು ಸುಸ್ಥಿರತೆಯಿಂದ ಅಭಿವೃದ್ಧಿಪಡಿಸುವುದು ಇದರ ಉದ್ದೇಶವಾಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ನೀವು ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ಒಂದು ಸ್ವಲ್ಪ ಕ್ಲಿಯರ್ ಇಲ್ಲ ಅಂದರೂ ನೋಡೋಣ. ಜೀವವಿಜ್ಞಾನ ತಂತ್ರಜ್ಞಾನದ ಅತಿ ದೊಡ್ಡ ಸಂಸ್ಥೆ ಬಯೋಕಾಟ್ ನಿಗಮದ ಅಧ್ಯಕ್ಷರನ್ನು ಗುರುತಿಸಿರಿ ಅಂತ ಪ್ರಶ್ನೆ ಕೇಳಿದರೆ ಇದ್ರ ಉತ್ತರ ಬಂದ್ಬಿಟ್ಟು ಯಾರಾತಾರಪ್ಪ ಅಂದ್ರೆ ಕಿರಣ್ Mazumdar Shaw ಅವರು ಆಗ್ತಾರೆ. 30ನೇ ಪ್ರಶ್ನೆ, ಕಿಸಾನ್ ವಿಕಾಸ್ ಪತ್ರವನ್ನು ಈ ಸಂಸ್ಥೆಯು ಸಣ್ಣ ಉಳಿತಾಯದ ಉದ್ದೇಶದಿಂದ ನೀಡುತ್ತದೆ. ಯಾವ ಉದ್ದೇಶದಿಂದ ನೀಡ್ತದಪ್ಪ ಅಂದ್ರೆ ಕಿಸಾನ್ ವಿಕಾಸ್ ಪತ್ರ ಅಂಚೆ ಕಚೇರಿಯ ಸಣ್ಣ ಉಳಿತಾಯದ ಉದ್ದೇಶದಿಂದ ಈ ಕಿಸಾನ್ ಪತ್ರವನ್ನು ನೀಡುತ್ತದೆ. 31ನೇ ಪ್ರಶ್ನೆ, ಬಂಡವಾಳ ಮಾರುಕಟ್ಟೆಯ ಸರಿಯಾದ ಹೇಳಿಕೆ ಅಂದ್ರೆ ಬಂಡವಾಳ ಮಾರುಕಟ್ಟೆ ಅಂದರೇನು ಅಂಥೇಳಿ ಹೇಳಿಕೆ ರೂಪದೊಳಗೆ ಕೇಳ್ಯಾರ. ಉತ್ತರ, ದೀರ್ಘಾವಧಿ ಮತ್ತು ಉದ್ಯಮ ಹಣಕಾಸು ಸೇರಿಸಿ ವ್ಯವಹಾರಗಳಿಗೆ ಸಾಲವಾಗಿ ನೀಡುವುದೇ ಬಂಡವಾಳ ಮಾರುಕಟ್ಟೆ. ಮೊನ್ನೆ ಡಿಸ್ಕ್ರಿಪ್ಟಿವ್ ಆನ್ಸರ್ ಒಳಗೂ ಇದು ಕೇಳಿದರು ನಾವು, ಮಾರುಕಟ್ಟೆ ವಿಧಗಳು ಯಾವುವು ಅಂಥೇಳಿ. ಇದನ್ನು ಚೆನ್ನಾಗಿ ಓದ್ರಿ, ಲಾಸ್ಟ್ ಟೈಮ್ ಕ್ವಶನ್ ಕೂಡ ಬಂದಿತ್ತು ಇದ್ರ ಮೇಲೆ. ನೆಕ್ಸ್ಟ್ 32ನೇ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಘಟನೆ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಗುಂಪು ಯಾವುದು? ನೋಡ್ರಿ, ಎಲ್ಲ ಪ್ರಶ್ನೆಗಳು ಹೇಳಿಕೆ ರೂಪದಲ್ಲಿ ಅದಾವು. ಇದಕ್ಕೆ ಸರಿಯಾದ ಉತ್ತರ ಜೀವನ ವೆಚ್ಚ ಕಡಿಮೆ ಮಾಡಿ ಜನರ ಜೀವನ ಮಟ್ಟ ಹೆಚ್ಚಿಸುವುದು, ವ್ಯಾಪಾರ ವಾಣಿಜ್ಯಗಳನ್ನು ಬಗೆಹರಿಸಿ ವ್ಯಾಪಾರ ಉದ್ವಿಗ್ನತೆ ಕಡಿಮೆ ಮಾಡುವುದು ವಿಶ್ವ ವ್ಯಾಪಾರ ಸಂಘಟನೆ ಮೇನ್ ಉದ್ದೇಶ ಆಗಿತ್ತು ಅಂಥೇಳಿ ನಮಗೆ ಗೊತ್ತಿರಬೇಕು. 23ನೇ ಪ್ರಶ್ನೆ, ಪಶ್ಚಿಮ ಬಂಗಾಳ ರಾಜ್ಯದ ಡಾರ್ಜಿಲಿಂಗ್ ಈ ಕೆಳಗಂಡ ಯಾವುದರ ಉತ್ಪಾದನೆಗೆ ಪ್ರಖ್ಯಾತಿಯಾಗಿದೆ? ಇದು ಚಹಾ ಉತ್ಪಾದನೆಗೆ ಪಶ್ಚಿಮ ಬಂಗಾಳದಲ್ಲಿ ಡಾರ್ಜಿಲಿಂಗ್ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಈ ಕ್ಲಾಸಲ್ಲಿ ಇಷ್ಟು ಪ್ರಶ್ನೆಗಳನ್ನು ನಾವು ನೋಡಿದೆವು. ಈಗ ನಿಮಗಾಗಿ ಒಂದು 3 ಪ್ರಶ್ನೆಗಳದವು, ಅದನ್ನು ನಾನು ತೋರಿಸ್ತೀನಿ ನಿಮಗೆ. ನೀವು ಕಮೆಂಟ್ ಬಾಕ್ಸಲ್ಲಿ ಉತ್ತರವನ್ನು ನೀಡಬೇಕು. ನೋಡ್ರಿ, ನಿಮಗಾಗಿ 3 ಪ್ರಶ್ನೆಗಳದವು. ಒಂದನೇ ಪ್ರಶ್ನೆ, ಪ್ರಪಂಚದ ಮೊದಲ ಷೇರು ಮಾರುಕಟ್ಟೆ ಸ್ಥಾಪಿತವಾದದ್ದು ಎಲ್ಲಿ? ಕಮೆಂಟ್ ಬಾಕ್ಸಲ್ಲಿ ಉತ್ತರ ಹೇಳ್ರಿ. ಸರಿಸ್ಕಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಮತ್ತು ಮೂರನೇ ಪ್ರಶ್ನೆ, ಗೋವಾ ಭಾರತ ಒಕ್ಕೂಟದಲ್ಲಿ ಸೇರಿದ್ದು ಯಾವಾಗ? ಈ ಮೂರೂ ಪ್ರಶ್ನೆಗಳಿಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಉತ್ತರವನ್ನು ನೀಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಆಲ್ the best. ಎಲ್ಲರಿಗೂ thank you.